ಏ ಹಲೋ, ನಮಸ್ತೆ ಎಲ್ಲರಿಗೂ, welcome back to my YouTube channel. And ಇವತ್ತಿನ ವಿಡಿಯೋ ನೀವು ನೋಡ್ತಾ ಇರ್ಬೋದಲ್ಲ, ಬಿರಿಯಾನಿ ಗುರು. ಬಿರಿಯಾನಿ ಯಾರಿಗೆ ತಾನೇ ಇಷ್ಟ ಆಗಲ್ಲ? ವಾವ್, ಸೂಪರ್ ಟೇಸ್ಟ್ ಇರುತ್ತೆ ಅದು ಮಾತ್ರ. ಸೊ ಇವತ್ತು ನಮ್ಮ ಮನೇಲಿ ನಾವು ಸಿಂಪಲ್ಲಾಗಿ ಮಾಡುವಂತಹ ಬಿರಿಯಾನಿ ಇಂಗ್ರೀಡಿಯೆಂಟ್ಸ್ನ ನಿಮ್ಮ ಮುಂದೆ ತಂದಿಡ್ತಾ ಇದ್ದೀನಿ. ಸೊ ಯಾಕೆ ತಡ, ಬನ್ನಿ ಕ್ವಿಕ್ಕಾಗಿ ಬೇಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಅದಕ್ಕೆ garam masala, chicken biryani masala, chicken mutton masala, chicken masala ಮತ್ತು ಫ್ರೈ ಅದೆಲ್ಲ ನಾವು ತಂದಿಟ್ಕೋಬೇಕಾಗತ್ತೆ. ಮೊದಲಿಗೆ ನಾವೇನು ಮಾಡಿದ್ವಿ ಅಂದರೆ, ಫಸ್ಟು ಮೆಣಸಿನ್ಕಾಯಿನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಿ. ಆ್ಯಂಡ್ ಹಾಗೆ ಈರುಳ್ಳಿನ ಕೂಡ ಗ್ರೈಂಡ್ ಮಾಡಿಕೊಂಡು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಂಗಡಿದು ಯೂಸ್ ಮಾಡಿಲ್ಲ, ಮನೆಯಲ್ಲೇ ಗ್ರೈಂಡ್ ಮಾಡಿಕೊಂಡು, ಆ್ಯಂಡ್ ಸ್ವಲ್ಪ ಟೊಮೊಟೊನ ಕೂಡ ಗ್ರೈಂಡ್ ಮಾಡಿಕ್ಕೋಬೇಕು. ಹಾಗೆ ಒಗ್ಗರಣೆಗೆ ಈರುಳ್ಳಿ ಮತ್ತು ಮೆಣಸಿನಕಾಯಿನ ಕೂಡ ಚಾಪ್ ಮಾಡಿಕೊಳ್ಳೋಣ. ಫಸ್ಟ್ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಏಲಕ್ಕಿ ಮತ್ತು ಲವಂಗ, ಮೆಣಸಿನಕಾಯಿ ಮತ್ತು ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಅದರದ ಹಸಿ ವಾಸನೆ ಎಲ್ಲ ಹೋಗಬೇಕು. ಈರುಳ್ಳಿದು ಮತ್ತು ಮೆಣಸಿನಕಾಯಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನಾವು ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೋಬೇಕಾಗತ್ತೆ. ಎಣ್ಣೆಯಲ್ಲಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಪ್ರಮಾಣದಲ್ಲಿ ಫ್ರೈ ಆದ ನಂತರ ನಾವು ಅದಕ್ಕೆ ನೀಟಾಗಿ ಕ್ಲೀನಾಗಿ ಶುಚಿಯಾಗಿ ತೊಳೆದಿಟ್ಟಿರ್ತಕ್ಕಂತಹ ಚಿಕನ್ನ ಅದಕ್ಕೆ ಹಾಕಬೇಕು. ಹಾಕಿ ಅದನ್ನು ಕೂಡ ನಾವು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡೋದು ಹೇಗೆ ಹೇಗಿರಬೇಕು ಅಂದರೆ, ಅದು ಎಣ್ಣೆಯಲ್ಲಿ ಎಣ್ಣೆಯಲ್ಲೇ ಪೂರ್ತಿ ಫ್ರೈ ಆಗಿ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ನೋಡೋಕ್ಕೆ, ಅಲ್ಲಿವರೆಗೂ ನಾವು ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಇಂಪಾರ್ಟೆಂಟ್ಲಿ, ಎಣ್ಣೆಯಲ್ಲಿ ಚಿಕನ್ ಬೆಂದಾಗ ಅದು ನೋಡೋದಕ್ಕೆ ಚೆನ್ನಾಗೇ ಕಾಣುತ್ತೆ ಆಫ್ಕೋರ್ಸ್. ಆ್ಯಂಡ್ ನೋಡಿ, ನೀವು ನೋಡ್ತಾ ಇರ್ಬೋದು, ಈ ರೀತಿ ಕ್ಲೀನಾಗಿ ನಾವು ಅದನ್ನು ಫ್ರೈ ಮಾಡ್ಕೋಬೇಕು. ನೀಟಾಗಿ ಫ್ರೈ ಮಾಡಿಕೊಂಡಾಗ ನಮಗೆ ಅದು ಕುದಿಯುತ್ತೆ. ಎಣ್ಣೆಯಲ್ಲಿ ಕುದ್ದಾಗ ಈ ರೀತಿಯಾಗಿ ಕಾಣಿಸುತ್ತೆ, ಸ್ವಲ್ಪ ವೇರಿಯೇಷನ್ ಆಗುತ್ತೆ, ನೀವು ನೋಡ್ಬೋದು ಈ ರೀತಿ ಕಾಣುತ್ತೆ ಅದು. ಈ ಚಿಕನ್ ಎಲ್ಲ ಈ ರೀತಿ ಆದ ನಂತರ ನಾವು ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದನ್ನು ಬೇಯಿಸಬೇಕು. ಉಪ್ಪಿನಲ್ಲಿ ಮಾಡಿದಷ್ಟು ಬೇಗ ಆಗುತ್ತೆ ಅಂತಾರಲ್ಲ, ಸೊ ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ನಾವು ಅದನ್ನು ನೀಟಾಗಿ ಕಲಿಸ್ಕೊಂಡು ಮಾಡಬೇಕಾಗತ್ತೆ. ಅದು ಸ್ವಲ್ಪ ಫ್ರೈ ಆದ ನಂತರ ನಾವು ಅದಕ್ಕೆ ಅಡಿಗೆ ಅರಿಶಿನವನ್ನು ಬಳಸಬೇಕು. ಅಡಿಗೆ ಅರಿಶಿನ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದೊಂದು ಚಿಕನ್ಗೂ ಕೂಡ ಅದರ ಅಂಶ ಇಳಿಬೇಕು, ಆ ರೀತಿ ನಾವು ಅದನ್ನ ಚೆನ್ನಾಗಿ ಕಲಿಸ್ತಾ ಇರಬೇಕು. ಕಲಸಿದ ನಂತರ ನಾವು ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ನಾವು ಮನೆಯಲ್ಲೇ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಯಾವಾಗಲೂ ನೀವು ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮನೆಯಲ್ಲೇ ಗ್ರೈಂಡ್ ಮಾಡಿಕೊಂಡು ಅಡುಗೆಗೆ ಬಳಸಿ. ಯಾಕೆ ಅಂದರೆ ಹೊರಗಡೆ ಪಾಕೆಟಲ್ಲಿ ತಂದು ಮಾಡಿದ್ರೆ ಟೇಸ್ಟ್ ಅಷ್ಟಾಗಿರಲ್ಲ. ಟೇಸ್ಟ್ ಚೆನ್ನಾಗಿದ್ರೂ ಕೂಡ ಒಂದೊಂದರಲ್ಲಿ ಕೆಮಿಕಲ್ಸ್ ಇರುತ್ತೆ, ಒಂದೊಂದ್ರಿಗೆ ವೈಟ್ಗೆ ಹುಳ ಬರುತ್ತಲ್ಲ, ಆ ರೀತಿಯಲ್ಲಿರುತ್ತೆ. ಸೊ ಹಾಗಾಗಿ ಮನೆಯಲ್ಲೇ ಗ್ರೈಂಡ್ ಮಾಡಿ. ಆ್ಯಂಡ್ ನಾವು ಇನ್ನೊಂದು ಕೂಡ ಸ್ಟಾರ್ಟಿಂಗಲ್ಲೇ ಹೇಳಿದಾಗ ಈರುಳ್ಳಿನ ಕೂಡ ಗ್ರೈಂಡ್ ಮಾಡಿಕೊಂಡಿದ್ವಿ. ಯಾವುದೇ ರೀತಿ ಈರುಳ್ಳಿನ ಚಾಪ್ ಮಾಡಿ ನಾವು ಕಟ್ ಮಾಡಿ ಹಾಕಿಲ್ಲ ಒಗ್ಗರಣೆಗೆ ಬಿಟ್ಟರೆ. ಸೊ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾವು ಮನೆಯಲ್ಲೇ ಮಾಡಿಟ್ಕೊಂಡಿದ್ದು, ಅದನ್ನು ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕ್ಲೀನ್ ಚೆನ್ನಾಗಿ ಅದು ಪ್ರತಿಯೊಂದು ಚಿಕನ್ಗೂ ಕೂಡ ಮಿಕ್ಸ್ ಆಗೋ ರೀತಿ ನಾವು ಅದನ್ನು ಮಿಕ್ಸ್ ಮಾಡಿಕೊಂಡು ಕಲಿಸ್ತಾನೇ ಇರಬೇಕು. ಕಲಿಸಿದಷ್ಟು ನಮಗೆ ಏನಾಗುತ್ತೆ ಅಂದರೆ ಅದು ಪ್ರತಿಯೊಂದು ಅಂಶ ಏನಿರುತ್ತೆ ಅದರದ್ದು ಟೇಸ್ಟ್ ಸಿಗುತ್ತೆ, ಚೆನ್ನಾಗಿ ಟೇಸ್ಟ್ ಸಿಗುತ್ತೆ ನಮಗೆ. ಆ್ಯಂಡ್ ಎಸ್, ನೀವು ನೋಡ್ತಾ ಇರ್ಬೋದು ಇವಾಗ ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಈರುಳ್ಳಿನ ಮಿಕ್ಸ್ ಮಾಡಿದ್ಕೇ ನೋಡೋದಕ್ಕೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿ ಘಮ ಘಮ ಅಂತ ಬರ್ತಾ ಇದೆ. ಸೊ ನೆಕ್ಸ್ಟ್ ಇನ್ನು ಬೇರೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದಾಗ ಇನ್ನು ಹೇಗೆ ಕಾಣುತ್ತೆ ಅಂತ ನೋಡಿ ವೆಯ್ಟ್ ಮಾಡಿ. ಆ್ಯಂಡ್ ಬಿರಿಯಾನಿ ಅಥವಾ ಅಡುಗೆ ಅಂತಂದರೆ ಫಸ್ಟ್ ಮೇಯ್ನ್ ಇಂಪಾರ್ಟೆಂಟ್ಲಿ ಖಾರ ಖಾರ ಇರಬೇಕು. ನನಗಂತೂ ನಮ್ಮ ಈವನ್ ನಮ್ಮ ಮನೆಗೆ ಕೂಡ ಖಾರ ಖಾರ ಇದ್ದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಮೆಣಸಿನಕಾಯಿನ ನಾವು ಗ್ರೈಂಡ್ ಮಾಡಿಕೊಂಡಿದ್ವಿ. ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿನ ಅದನ್ನು ಗ್ರೈಂಡ್ ಮಾಡಿಕೊಂಡಿರೋದನ್ನು ಕೂಡ ನಾವು ಅದಕ್ಕೆ ಆ್ಯಡ್ ಮಾಡಿದ್ವಿ. ಆ್ಯಡ್ ಮಾಡಿ ಚೆನ್ನಾಗಿ ಸೇಮ್ ಆ್ಯಸ್ ಕಲಿಸ್ಬೇಕು ಕ್ಲೀನಾಗಿ. ಅದು ಪ್ರತಿಯೊಂದು ಚಿಕನ್ಗೂ ಕೂಡ ಸೇರೋ ರೀತಿ ಕಲಿಸಿದಷ್ಟು ನಮಗೆ ಟೇಸ್ಟ್. ಆ್ಯಂಡ್ ಹಾಗೆ ಟೊಮೊಟೊ ರಸ, ಟೊಮೊಟೊ ಕೂಡ ನಾವು ಗ್ರೈಂಡ್ ಮಾಡಿಕೊಂಡಿದ್ವಿ, ಯಾವುದೇ ಥರ ಚಾಪ್ ಮಾಡಿ ಹಾಕಿಲ್ಲ. ಅದನ್ನು ಕೂಡ ನಾವು ಚೆನ್ನಾಗಿ ಪ್ರತಿಯೊಂದು ಚಿಕನ್ನಿಗೂ ಕೂಡ ಅದು ಸೇರೋ ರೀತಿ ನಾವು ಕಲಿಸ್ತಾನೇ ಇರಬೇಕು. ನೀವು ನೋಡ್ಬೋದು ಸ್ಟಾರ್ಟಿಂಗ್ ಮೆಣಸಿನ್ಕಾಯಿ ಗ್ರೈಂಡ್ ಮಾಡಿಕೊಂಡಿದ್ದ ಹಾಕಿದಾಗ ಗ್ರೀನರಿ ಕಾಣ್ತಿತ್ತು. ಈಗ ಟೊಮೊಟೊ ಆ್ಯಡ್ ಮಾಡಿದ ತಕ್ಷಣ ಅದು ರೆಡ್ ಕಾಣಿಸ್ತಾ ಇದೆ. ಆ್ಯಂಡ್ ಇನ್ನೊಂದು ಚಿಕನ್ ಗೊಜ್ಜು ಥರನೇ ಕಾಣ್ತಿದೆ ನೋಡೋಕ್ಕೆ. ಆ್ಯಂಡ್ ನೆಕ್ಸ್ಟ್ ನಾವು ಅದಕ್ಕೆ ಸ್ಟಾರ್ಟಿಂಗ್ ತೋರಿಸ್ತಕ್ಕಂಥ ಮಸಾಲೆಗಳು, ಚಿಕನ್ ಮಸಾಲ, ಮಟನ್ ಮಸಾಲ, ಬಿರಿಯಾನಿ ಮಸಾಲ ಪೌಡರ್ಸ್ ಸಿಗುತ್ತಲ್ಲ, ಅದೆಲ್ಲದನ್ನು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಕಲಸೋಣ. ಅದನ್ನ ಹಾಕಿದಷ್ಟು ಇನ್ನೂ ರುಚಿಯಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಟೇಸ್ಟ್ ಅಂತೂ ಸೂಪರ್ ಅಲ್ಟಿಮೇಟ್ ಆಗಿರುತ್ತೆ. ನಿಮ್ಗೆ ಯಾರಿಗಾನ ಬೇಕಂದರೆ ಬನ್ನಿ ನಮ್ಮ ಮನೆಗೆ, ನಾನೇ ಮಾಡ್ಕೊಡ್ತೀನಿ, ಫಾರ್ ಓನ್ಲಿ my ಸಬ್ಸ್ಕ್ರೈಬರ್ಸ್ಗಷ್ಟೇ. ಇನ್ನೊಂದು ಮೇಯ್ನ್ ಇಂಪಾರ್ಟೆಂಟ್ ನೀರು ಹಾಕೋದು. ನಾವು ಎಷ್ಟು ಪ್ರಮಾಣದಲ್ಲಿ ಅಕ್ಕಿ ತೊಗೊಂಡಿರ್ತೀವೋ ಅದಕ್ಕೆ ಡಬಲ್ ಅಷ್ಟು ವಾಟರ್ನ ಆ್ಯಡ್ ಮಾಡಬೇಕು. ನೀರು ಒಂಚೂರು ವೇರಿಯೇಷನ್ ಆದರೂ ಕೂಡ ಫುಲ್ ಅಡುಗೆನೇ ಕೆಟ್ಟೋಗುತ್ತೆ ಗುರು. ಸೊ ಹಾಕಿ ನಾವು ಅದಕ್ಕೆ ನೀರನ್ನು ನೀರನ್ನು ಕುದಿಯೋಕೆ ಬಿಡಬೇಕು. ಅದು ಕುದ್ದ ನಂತರ ನಾವು ಅಕ್ಕಿ ಏನು ಅಕ್ಕಿ ತೊಗೊಂಡಿರ್ತೀವಿ ಆ ಅಕ್ಕಿನ ಆ ನೀರಿಗೆ ಹಾಕಿ ಒಂದು ಸ್ವಲ್ಪ ಕಲಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕಲಸಿ ಟೇಸ್ಟ್ ನೋಡಿ. ಖಾರ ಬೇಕಾ ಅಂದರೆ ಮತ್ತೆ ಹಾಕ್ಕೊಳ್ಳಿ ಖಾರದ ಪುಡಿ, ಬೇಡ ಅಂದರೆ ಬೇಕಿದ್ರೆ ನೀವು ಸ್ಕಿಪ್ ಮಾಡ್ಬೋದು. ಹಾಕ್ಕೊಂಡು ಚೆನ್ನಾಗಿ ಕಲಸಿ ಅದು ಒಂದು ಸ್ವಲ್ಪ ಕುದಿ ಬಂದ ನಂತರ ನಾವು ಅದಕ್ಕೆ ತಪ್ಪಲೆ, ಆ ತಪ್ಪಲೆಗೆ ಪ್ಲೇಟನ್ನು ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಡೋಣ.
ನೀವು ನೋಡ್ತಾ ಇರ್ಬೋದು, ಅರ್ಧದಷ್ಟು ಆಲ್ರೆಡಿ ಆಗಿದೆ. ನೋಡೋದಕ್ಕೇ ತುಂಬ ಚೆನ್ನಾಗಿ ಅನ್ನಿಸ್ತಿದೆ. ಯಾವಾಗ ತಿಂತೀನೋ ಅಂತ ಅನ್ನಿಸ್ತಿತ್ತು ನನಗಂತೂ. ವೀಡಿಯೋ ಮಾಡಬೇಕಾದ್ರಂತೂ ಬೇಗ ಆದರೆ ಸಾಕಪ್ಪ ಅನ್ನೋ ರೀತಿ ಅನ್ನಿಸ್ತಿತ್ತು. ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ರಿಯಲ್ ಆಗಂತೂ ತುಂಬ ಚೆನ್ನಾಗಿ ಕಾಣ್ತಿತ್ತು. ಫೋನಲ್ಲಿ ವೀಡಿಯೋದಲ್ಲಿ ಹೇಗೆ ಕಾಣ್ತಿದೆ ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ ಡನ್, ಆಲ್ಮೋಸ್ಟ್ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಅನ್ನ ಬೆಂದಿದ್ದು ಆಗಿದೆ ಆ್ಯಂಡ್ ಹಾಗೆ ಚಿಕನು ಕೂಡ ಬೆಂದಿದ್ದಾಗಿದೆ ಆಲ್ಮೋಸ್ಟ್. ಎಸ್, ಫೈನಲಿ ಆಯಿತು, ರೆಡಿ ಆಯಿತು. ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಕಣ್ರಿ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ. ತುಂಬ ಈಸಿಯಾದಂತಹ ರೆಸಿಪಿ, ಚೆನ್ನಾಗಿರುತ್ತೆ. Thank you, bye, love you. And ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮೇನ್ ಸಬ್ಸ್ಕ್ರೈಬ್ ಮಾಡಿ. And don't skip the video. Love you all, bye. And ಇದೇ ಥರ ಅಡುಗೆದು ಯಾವುದನ್ನು ರೆಸಿಪೀಸ್ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ಹಾಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Keep supporting, do subscribe my YouTube channel. Thank you, bye, love you.